ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಚುಂಚನಕಟ್ಟೆ ನಿರ್ಗತಿಕರ ಜನಗಳಿಗೆ ಆಶ್ರಯ ನಿವೇಶನ ನೀಡಲು ನಿರ್ಲಕ್ಷಿಸಿದ ತಹಸೀಲ್ದಾರ್ ನರಗುಂದ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಸಾಲಿಗ್ರಾಮ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳನ್ನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ನಿಂಗರಾಜ್ ಮಲ್ಲಾಡಿ, ಜಿಲ್ಲಾ ಸಂಚಾಲಕ ಹೆಬ್ಬಾಳ್ ದಿವಾಕರ್, ಕಳ್ಳಿಮದ್ದನಹಳ್ಳಿ ಚಂದ್ರು, ರಾಂಪುರ ಲೋಕೇಶ್, ಸಿಡಿಸಿ ಸದಸ್ಯ ಸಂತೋಷ್, ಹರದನಹಳ್ಳಿ ಮಂಜು, ಮನುಗನಹಳ್ಳಿ ದೇವರಾಜ್, ಶೀಗೆವಾಳ್ ದಿವಾಕರ್ ಪ್ರತಿಭಟನೆ ಮಾಡಿ ಒತ್ತಾಯಿಸಿದರು. ನ್ಯೂಸ್ ಕನ್ನಡ ಸಿಸಿಟಿವಿ ಮೈಸೂರು ವರದಿ Mahadevcc ಬೇರ್ಯ.
ಸಾಲಿಗ್ರಾಮ ತಾಲೂಕು ಚುಂಚನಕಟ್ಟೆ ಗ್ರಾಮದ ಏನು ನಮ್ಮ ನಿರ್ಗತಿಕ ಕುಟುಂಬಗಳು ಏನು 30-40 ವರ್ಷದಿಂದ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ ಗುಡಿಸ್ಲಾಕೊಂಡು ಸರ್ಕಾರಿ ಜಾಗದಲ್ಲಿ ಸರ್ವೆ ನಂಬರ್ ಇಲ್ಲಿ ತನಕನೂ ಕೂಡ ಈ ಒಂದು SC ST ಅದರಲ್ಲೂ ಅಲೆಮಾರಿ ಸಮುದಾಯಗಳ ಒಂದು ತಪ್ಪಲಿ ಸಮುದಾಯಗಳಿಗೆ ಈ ನಮ್ಮ ಕಂದಾಯ ಇಲಾಖೆಯ ಅಧಿಕಾರಿಗಳು ಒಂದು ಇಚ್ಛಾಶಕ್ತಿ ಇಲ್ದೇನೆ ಅವ್ರಿಗೆ ಹಕ್ಕುಪತ್ರವನ್ನು ಕೊಡ್ತಾ ಇಲ್ಲ. ಇದನ್ನ ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡಿಸ್ತೀವಿ. ದನಿ ಇಲ್ಲ ದಿಕ್ಕಿಲ್ದಿರುವಂಥ ಜನರಿಗೆ ನ್ಯಾಯ ಕೊಡಬೇಕಾದಂಥ ಸಾಲಿಗ್ರಾಮ ತಹಸೀಲ್ದಾರ್ ನರಗುಂದ್ರವರು ಮೀಟಿಂಗ್ಗಳಲ್ಲಿ ತಪ್ಪು ತಪ್ಪು ವರದಿಗಳನ್ನ ಹೇಳುವಂಥದ್ದು, ಸುಳ್ಳು ಸುಳ್ಳನ್ನ ಹೇಳುವಂಥದ್ದು. ಕ್ರಮ ವಹಿಸುತ್ತೇನೆ, ಯಾವ ಕ್ರಮನೂ ವಹಿಸ್ಬೇಕಾಗಿಲ್ಲ ಸ್ವಾಮಿ, ನೀವು ಕೊಡ್ತೀರಾ ಕೊಡಲ್ವಾ ಅಷ್ಟೇನೆ, ಯಾರನ್ನೂ ಏನು ಕೇಳ್ತಿಲ್ಲ, ನಮ್ಮ ಹಕ್ಕದು. ಕೊಡೋದಿಲ್ಲ ಅಂತಂದ್ರೆ ಕೊಡೋದಿಲ್ಲ ಅಂತ ಬರೀರಿ. ನಿಮ್ಮ ವಿರುದ್ಧ ನಾವು ಕಂದಾಯ ಸಚಿವರ ಹತ್ರ ಹೋಗಿ ಧರಣಿ ಮಾಡ್ತೀವಿ. ನಿಮ್ಮ ಹತ್ರ ನಾವು ಕೇಳಕ್ಕಾಯ್ತದ? ಅಸಹಾಯಕರು ನಾವೇನಾದ್ರೂ ಇದು ಮಾಡೋಕ್ಕಾಯ್ತದ? ನಾವು ಬಲಿಷ್ಠರ ರಾಜಕಾರಣಿಗಳ ಏನಿಲ್ಲ, ಒಂದು ರೇಷನ್ ಕಾರ್ಡ್ ಮಾಡಿಕೊಂಡು ಮುರುಕಲ್ ಮನೇಲಿ ಇದ್ದೀವಿ ನಾವು. ನಾವು ಇನ್ಯಾರ ಹತ್ರ ಕೇಳಬೇಕು ಸಂವಿಧಾನದಲ್ಲಿ ನಮ್ಮ ಹಕ್ಕನ್ನ? ತಹಸೀಲ್ದಾರ್ ಅವರು SC STಗಳಿಗೆ ಅಧ್ಯಕ್ಷರು. ಇವರು ಈ ಒಂದು ತಬ್ಬಲಿ ಸಮುದಾಯಗಳಿಗೆ ಹಕ್ಕುಪತ್ರವನ್ನು ಕೊಡುವಂಥ ವಿಚಾರದಲ್ಲಿ ಇವರು ಸರಿಯಾದಂಥ ಒಂದು ಕೆಲಸವನ್ನ ಮಾಡ್ದೇನೆ ಇವರು ಉಳ್ಳವರ ಫಲ ಮತ್ತು ಜಾತಿವಾದಿಗಳ ಪರ ವಕಾಲತ್ತು ವಹಿಸ್ಕೊಂಡು DC ಅವರಿಗೆ ಮತ್ತೆ ಬೇರೆ ಬೇರೆಯವ್ರಿಗೆ ಎಲ್ಲ ಸುಳ್ಳು ಸುಳ್ಳು ವರದಿಗಳನ್ನ ಕೊಟ್ಕೊಂಡು ಇವರು ಈ ತರ ಮಾಡ್ತಾ ಇರೋದು ದಲಿತ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಇವರ ನಡೆಯನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ಇವರು ಕರ್ತವ್ಯ ಲೋಪ ಮಾಡ್ತಾ ಇದ್ದಾರೆ. ಇವರು ಇಲ್ಲಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಸರಿಯಾದ ಬಡವರು, ನಿರ್ಗತಿಕರು, ಎಲ್ಲಾ ಜಾತಿಯ ನೊಂದವರಿಗೆ, ರೈತರಿಗೆ ಸರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇಲ್ಲ. ಇವ್ರ ಬಗ್ಗೆ ಕಂದಾಯ ಇಲಾಖೆ ಕ್ರಮ ತಗೋಬೇಕು. ತಬ್ಬಲಿ ಸಮುದಾಯಕ್ಕೆ ನ್ಯಾಯ ಕೊಡಿಸುವಂತ ವಿಚಾರದಲ್ಲಿ ಸಾಲಿಗ್ರಾಮ ತಹಸೀಲ್ದಾರ್ ನರಗುಂದ್ರವರು ವೈಫಲ್ಯವನ್ನ ಮಾಡ್ತಾ ಇದ್ದಾರೆ, ಒಂದು ಕರ್ತವ್ಯ ಲೋಪ ಎಸಗ್ತಾ ಇದ್ದಾರೆ. ಇದ್ರ ಬಗ್ಗೆ ಕಂದಾಯ ಮಿನಿಸ್ಟರ್ಗೂ ಕೂಡ ನಾವು, ರಾಜ್ಯಪಾಲರಿಗೂ ಕೂಡ ಇವ್ರ ವಿರುದ್ಧ ನಾವು ದೂರನ್ನ ಕೊಡ್ತೇವೆ. ತನಿಖೆ ಆಗ್ಬೇಕು. ಇಂಥ ಅಧಿಕಾರಿಗಳು ನಮಗೆ ಬೇಡ, ಕೆಲಸ ಮಾಡುವಂಥ ಅಧಿಕಾರಿಗಳು ನಮಗೆ ಬೇಕು ಅನ್ನೋ ಒತ್ತಾಯವನ್ನ ಏನ್ 94 CCಯಲ್ಲಿ ಅರ್ಜಿ ಹಾಕೊಂಡು ಯಾವುದೇ ಸರ್ಕಾರ ಇರ್ಬೋದು ಅವ್ರಿಗೆ ಮಾಡ್ಕೊಡುವಂಥ ಕೆಲಸವನ್ನ ಮಾಡಬೇಕು. ಇಲ್ಲ ಅಂತಂತಂದ್ರೆ ನಾವು ಬೀದಿಗಿಳಿದು ಹೋರಾಟವನ್ನ ಮಾಡ್ತೀವಿ ಅನ್ನೋ ಒತ್ತಾಯವನ್ನ ಇವರವರಿಗೆ ಮನವಿಯನ್ನ ನಾವು ಕೊಡ್ತಾ ಇದ್ದೇವೆ. ಮತ್ತೆ ಆದ್ರೂ ನರಗುಂದ ಅವರು ಬಂದಾದ್ಮೇಲಂತೂ ಇಲ್ಲಿ ಯಾವುದೇ ಕೆಲಸ ಆಗ್ತಾ ಇಲ್ಲ, ಇವ್ರಿಗೆ ತುಂಬಾ ಅನ್ಯಾಯ ಆಗ್ತಾ ಇದೆ. ಈ ಕೂಡಲೇ ಅವರಿಗೆ ಹಕ್ಕುಪತ್ರವನ್ನ ಕೊಡುವಂತ ಕೆಲಸವನ್ನ ಮಾಡಬೇಕು. ಮಾಡ್ಲಿಲ್ಲ ಅಂತಂದ್ರೆ ನಾವ್ ಇನ್ನೇನ್ ಮಾಡ್ಲಿಕ್ಕಾಗ್ತದೆ? ನಾವು ಕಂದಾಯ ಸಚಿವರ ಹತ್ರ ಮನೆ ಮುಂದ್ಗಡೆನೆ ಹೋಗಿ ಧರಣಿ ಮಾಡ್ತೀವಿ. ಅರೆಸ್ಟ್ ಮಾಡ್ತಾರ ಮಾಡ್ಲಿ, ಮುಖ್ಯಮಂತ್ರಿ ಬರ್ತಾರ ಬರ್ಲಿ, ಅವ್ರ ಹತ್ರನೇ ಹೋಗಿ ಕೇಳ್ತೀವಿ. ಇವ್ರ ವಿರುದ್ಧ ಕ್ರಮ ಆಗ್ಬೇಕು. ಇಲ್ಲ ಅಂತಂದ್ರೆ ನಾವು ಅಸಹಾಯಕರು ಯಾರನ್ನ ನಾವು ಕೇಳೋದು? ಪೊಲೀಸ್ ಸ್ಟೇಷನ್ ಹೋಗೋದ್ರಲ್ಲಿ ರಕ್ಷಣೆ ಇಲ್ಲ, ಯಾರನ್ನು ಕೇಳಿದ್ರೆ ಸರಿಯಾಗಿ ರಕ್ಷಣೆ ಕೊಡಲ್ಲ. ವಿಲೇಜ್ ಅಕೌಂಟು, ರೆವಿನ್ಯೂ ಇನ್ಸ್ಪೆಕ್ಟರ್ ಹತ್ರ ಹೋದ್ರೆ ಅವ್ರು ಏನೇನೋ ಹೇಳುವಂಥದ್ದು. ಒಂದು ಫೋನ್ ಹೊಡೆದ್ರೆ ಯಾರ್ದೋ ಕೆಲಸ ಆಗ್ತದೆ, ದುಡ್ಡು ಕೊಟ್ಟೊಂದು ಕೆಲಸ ಆಗ್ತದೆ. ಈ ಅಲೆಮಾರಿ ಸಮುದಾಯ, ವಿಧವೆ, ನಿರ್ಗತಿಕರು, ಅಂಗವಿಕಲರು ಯಾರನ್ನ ಕೊಡೋದು? ಎಲ್ಲಿದೆ ದುಡ್ಡು? ಯಾರನ್ನ ಕೊಡಬೇಕು? ಎಲ್ಲಿ ಕೊಡ್ತಾರೆ ಇವರು? ಕೂಲಿ, ತಲೆ ಕೂದಲು ಬಟ್ಟೆ ಮೀನ ಮಾರುವಂಥವ್ರು, ತಬ್ಲಿ ಸಮುದಾಯ, ದಾಖಲೆ ಇಲ್ದಿರುವಂಥ ಸಮುದಾಯ, ಇಂಥವ್ರಿಗೆ ಒಂದು ಅಲೆಮಾರಿ ನಿಗಮನೇ ಇದೆ. ಅದಕ್ಕೆ ಅಧ್ಯಕ್ಷರು ಶ್ರೀಮತಿ ಪಲ್ಲವಿ ಮೇಡಮ್ ಅಂತ ಇಲ್ಲಿಗೂ ಬಂದಿದ್ದಾರೆ ಸಾಲಿಗ್ರಾಮ.
20 ಗುಂಟೆ ಮನೆಗಳಿರೋ ಜಾಗ ಏನಿದೆ ಅಲ್ಲ, ಈ ಮನೆಗಳಿರೋದು 4 ಎಕರೆ 20 ಗುಂಟೆ ಜಾಗ ಇದೆ. ಅಂದರೆ 18 ಗುಂಟೆ ರಸ್ತೆ ಮತ್ತು ಸರ್ಕಾರಿ ಹುಲ್ಬನಿ ಇದೆ ಖಾಲಿ. ಅಂದರೆ ರಸ್ತೆ ಮತ್ತು ರಸ್ತೆ ಹೋಗಿದೆ. ಅದರಲ್ಲಿ ಒಟ್ಟು 12 ಎಕರೆ ಚಿಲ್ಲರದಲ್ಲಿ ಇಷ್ಟು ಈ ಬೈಫರ್ಕೇಟ್ ಮಾಡಿದ್ದಾರೆ. ಇನ್ನು ಪರಿಶೀಲನೆ ಮಾಡಿಬಿಟ್ಟು ಮೊನ್ನೆ AC ಸಾಹೇಬರು ಹೇಳಿದ್ದಾರೆ ಈ ಬಗ್ಗೆ. ಅವರು 94 ಸಿನಲ್ಲಿ ಅವ್ರಿಗೆ ರೆಕಾರ್ಡ್ ಮಾಡಿ ಅಂತಂದು ಹೇಳಿ ಅವತ್ತು ಮೊನ್ನೆ ಮೀಟಿಂಗ್ ಬಂದಾಗಲೂ ಇಲ್ಲಿ ಹೇಳಿದ್ರೆ, ಮತ್ತು SC ST ಮೀಟಿಂಗ್ನಲ್ಲೂ ಸಹ ಅವ್ರಿಗೆ ಹೇಳಿದ್ದಾರೆ. ಈಗ ಏನು ಗ್ರೇಡ್ ಸರ್ ಬರ್ತಾರೆ, ಬಂದ ಮೇಲೆ ಅವ್ರಿಗೆ ಈ ಮಾಹಿತಿನ ನಾನು ಅವ್ರ ಗಮನಕ್ಕೆ ತಂದುಬಿಟ್ಟು ಈ ಅವ್ರ ಹಕ್ಕುಪತ್ರ ಇಶ್ಯೂ ಮಾಡೋ ಬಗ್ಗೆ ಕ್ರಮ ವಹಿಸ್ತೀನಿ.
ಮಾಡಬೇಡಿ ಅಂತ ತೊಂದರೆ ಕೊಡ್ತಾರೆ, ಯಾರೂ ಕೇಳಲ್ಲ ಸರ್. ಅದು ಕೋಳಿ ಮುರ್ದಂಗೆ ಕಾಲು ಕೈ ಮುರಿದಾಕ್ಬಿಡ್ತೀವಿ ನಮ್ಮ ಬೀದಿಗೆ ಬಂದ್ರೆ ಅಂತ ಬೈತಾರೆ, ಜಗಳ ಮಾಡಕ್ ಬರ್ತಾರೆ, ನಮ್ಮನ್ನ ಹೊಡೆದಾಡಕ್ ಬರ್ತಾರೆ, ಎಲ್ಲದಕ್ಕೂ ಬರ್ತಾರೆ. ನಮ್ಗೆ ಎಲ್ಲೂ ನೆಮ್ಮದಿ ಇಲ್ಲ, ನಮ್ಗೆ ಏನು ಇಲ್ಲ. ನಮ್ಗೆ ಒಂದಿಷ್ಟು ಹಕ್ಕುಪತ್ರ ಕೊಟ್ರೆ ಸಾಕು. ಅವ್ರು ಮನೆ ಕಟ್ಕೊಡ್ದವ್ರು ಪರವಾಗಿಲ್ಲ, ನಮ್ಗೆ ಒಂದಿಷ್ಟು ಹಕ್ಕುಪತ್ರ ಕೊಟ್ರೆ ಸಾಕು. ಹೆಂಗೋ ಗುಡ್ಲಲ್ಲೇ ಜೀವನ ಮಾಡ್ತೀವಿ ನಾವು. ನಮ್ದು ಅಂತ ಒಂದಿಷ್ಟು ಅಗಲ ನಮ್ಗೆ ಅಂತ ಸರ್ಕಾರದಿಂದ ನಮ್ಗೊಂದು ಹಕ್ಕುಪತ್ರ ಕೊಟ್ರೆ ಸಾಕು, ನಮ್ಗೆ ಇನ್ನೇನು ಬೇಡ.